ಈ ಸಲ ಕಪ್ ನಮ್ದೇ ಎಂದು ಕೂಗಿದ ಎಬಿ ಡಿವಿಲಿಯರ್ಸ್ ವಿಡಿಯೋ ನೋಡಿ ಫುಲ್ ಖುಷಿಯಾದ ಅಭಿಮಾನಿಗಳು. ಎಬಿಡಿ ಭಾಗಶಃ ದಕ್ಷಿಣ ಆಫ್ರಿಕಾಗಿಂತ ಭಾರತದಲ್ಲೇ ಹೆಚ್ಚಿನ ಅಭಿಮಾನಿಗಳನ್ನು ಹೊಂದಿರುವ ಆಟಗಾರ. ಮಿಸ್ಟರ್ ತ್ರೀ ಸಿಕ್ಸ್ಟಿ ಎಂದೇ ಹೆಸರಾಗಿದ್ದ ಅವರ ಬ್ಯಾಟಿಂಗ್ ನೋಡುವುದೇ ಅಭಿಮಾನಿಗಳಿಗೆ ಹಬ್ಬವಾಗಿತ್ತು. RCB ತಂಡದಲ್ಲಿ ಗೇಲ್, ಕೊಹ್ಲಿ ಜೊತೆ ಸಾಕಷ್ಟು ಪ್ರಸಿದ್ಧಿಯಾಗಿದ್ದು ಕೂಡ ಎಬಿಡಿ. ಎಬಿಡಿ ಅಂದರೆ ಇಂದಿಗೂ RCB ಅಭಿಮಾನಿಗಳು ಆಪದ್ಬಾಂಧವ ಎಂದೇ ಕರೆಯುತ್ತಾರೆ. ತಂಡ ಸಂಕಷ್ಟದಲ್ಲಿದ್ದಾಗ, ಒತ್ತಡದಲ್ಲಿ ಅದ್ಭುತ ಬ್ಯಾಟಿಂಗ್ ಮಾಡುತ್ತಿದ್ದವರು ಅವರು. ಹಲವು ಪಂದ್ಯಗಳನ್ನು ಏಕಾಂಗಿಯಾಗಿ ಗೆಲ್ಲಿಸಿದ ಉದಾಹರಣೆಗಳಿವೆ. ಎಲ್ಲಾ ಮಾದರಿ ಕ್ರಿಕೆಟ್ನಿಂದ ನಿವೃತ್ತಿಯಾಗಿರುವ ಅವರು ಸದ್ಯ ಐಪಿಎಲ್ನಲ್ಲಿ ವೀಕ್ಷಕ ವಿವರಣೆಗಾರರಾಗಿದ್ದಾರೆ. RCB ತಂಡದಲ್ಲಿ ಇಲ್ಲದೇ ಇದ್ದರೂ ಅವರಿಗೆ ತಂಡದ ಮೇಲಿನ ಪ್ರೀತಿ, ಅಭಿಮಾನ ಒಂದು ಚೂರು ಕೂಡ ಕಡಿಮೆಯಾಗಿಲ್ಲ. ಅದೇ ರೀತಿ ಅಭಿಮಾನಿಗಳಿಗೂ ಕೂಡ ಎಬಿಡಿ ಅಂದ್ರೆ ಇಂದಿಗೂ ಅಚ್ಚುಮೆಚ್ಚು. ಈ ಸಲ ಕಪ್ ನಮ್ದೇ ಎನ್ನುವ ಅಭಿಮಾನಿಗಳ ಕೂಗು ಎಷ್ಟರ ಮಟ್ಟಿಗೆ ಜನಪ್ರಿಯವಾಗಿದೆ ಅಂದರೆ ಸ್ವತಃ ಎಬಿಡಿ ಕೂಡ ಹಲವು ಬಾರಿ ಈ ಡೈಲಾಗ್ ಹೇಳಿದ್ದಾರೆ. ತಮ್ಮ ರಜಾ ದಿನಗಳನ್ನು ಎಂಜಾಯ್ ಮಾಡುವಾಗಲೂ ಈ ಸಲ ಕಪ್ ನಮ್ದು ಎಂದು ಕೂಗುವ ಮೂಲಕ ಮತ್ತೊಮ್ಮೆ RCB ಅಭಿಮಾನಿಗಳ ಮನಗೆದ್ದಿದ್ದಾರೆ. RCB ಕಪ್ ಗೆಲ್ಲುತ್ತೋ ಇಲ್ಲೋ ಗೊತ್ತಿಲ್ಲ, ಎಬಿಡಿ ಮಾತ್ರ ಅಭಿಮಾನಿಗಳ ಮನಸ್ಸನ್ನು ಗೆದ್ದಿದ್ದಾರೆ.